ಅಮೋಘ ಸಿದ್ಧ ಗಂಧಾರು ಭಂಡಾರದ ಒಡೆಯ.
ಒಡೆಯ ಒಡೆಯ.
ಅಮೋಘ ಸಿದ್ಧ ಗಂಧಾರು ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಿಳಿಸ್ಕೊಂಡು ಹುಲಜಂತಿ ಮಾಳಿಂಗರಾಯ.
ಹೌದು ಹೌದು.
ಡೊಳ್ಳಿನ ಹಾಡಿಕೆ ಒಳಗ ಶಿರಡೋಣದ ಮಾಸ್ತರ್ ತಂದ್ರು ಮಾತಾಡದ ವಿಷಯ.
ವಿಷಯ.
ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಹೌದು ಹೌದು ಹೌದು. ಅನ್ನ ಭಾಗ್ಯ ಸುಳ್ಳ, ಕ್ಷೀರ ಭಾಗ್ಯ ಸುಳ್ಳ.
ಯಾಕಂತ ಕೇಳಿದ್ರ, ಸಿದ್ದರಾಮಯ್ಯ ಸಾಹೇಬರು ಜಾತಿಗಟ್ಟೆ ಸೀಮಿತ ಅಲ್ಲ.
ಮತ್ತೆಲ್ಲ ಸೀಮಿತರಪ್ಪ?
ಅವ್ರ ಮನೆತನ ಕಟ್ಟೆ ಸೀಮಿತ ಅಲ್ಲ. ಈ ಕರ್ನಾಟಕ ರಾಜ್ಯದೊಳಗ ಎಲ್ಲಾ ಸಮಾಜದ ಮಂದಿ ಅದಾರ.
ಹೌದು ಹೌದು.
ಎಲ್ಲಾರು ಎಲ್ಲಾ ಸಮಾಜದ ಮಂದಿ, ಕೆಲವೊಂದು ಮಂದಿ ಬಡತನ ಪರಿಸ್ಥಿತಿ ಒಳಗದಾರ, ಕೆಲವೊಂದು ಮಂದಿ ಶ್ರೀಮಂತರ ಅದಾರ.
ಅದಾರ ಅದಾರಲ್ರಿಪ್ಪ.
ಶ್ರೀಮಂತರ ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡ್ತಾರ. ಬಡವ್ರು ಯಾಕೆ ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡಬಾರ್ದು ತಿಳ್ಕೊಂಡು ಎಲ್ಲರಿಗೆ ಫ್ರೀ ಅಕ್ಕಿ ಮಾಡಿದ್ರ ಅವ್ರು.
ಮಾಡಿದ್ರಲ್ಲಪ್ಪ ಫ್ರೀ ಅಕ್ಕಿ.
ಅದಕ್ಕೆ ಇರ್ಲಿ. ನಮ್ಮ ಸರ್ ಅವರು ವಿಷಯ ಇಟ್ಟಾರ ಅವರು.
ಇಟ್ಟಾರಲ್ರಿಪ್ಪ ವಿಷಯ.
ಏನ್ ವಿಷಯ ಇಟ್ಟಾರ ಅಂತ ಕೇಳಿದ್ರ?
ಏನ್ರಿಪ್ಪ ವಿಷಯ?
ದೇವರು ಹೆಚ್ಚಿಗದನು ಏನು ಗುರು ಹೆಚ್ಚಿಗದನು?
ಹೌದ್ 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 ಹೌದ್.
ಅದಕ್ಕೆ ನಮ್ಮ ಹುಡುಗ ಹೇಳತ್ತ, 4 ತಿಂಗಳು ಸರ್ವಿಸ್ ಹುಡುಗ.
ಏನ್ ಹೇಳಿದ್ರಪ್ಪ ನಮ್ಮ ಹುಡುಗ?
ಸರ್ ಅವ್ರ, ಹೆಚ್ಚ ಅನ್ನೋದು ನಿಮ್ಮ ತಲೆಯಿಂದ ತೆಗೆದು ಹಾಕ್ರಿ.
ಒಂದು ನಾಣ್ಯದ.
ದೇವರು ಮಾಡಿದ ಪವಾಡಗಳ ನೀವು ನಾವು ಹೇಳ್ಬೇಕಾಗ್ಯದ, ಗುರು ಮಾಡಿದ ಪವಾಡಗಳನ್ನು ನೀವು ಹೇಳ್ಬೇಕಾಗ್ಯದ. ಇದ್ರೊಳಗೆ ಯಾರು ಹೆಚ್ಚಿಲ್ಲ, ಯಾರು ಕಡಿಮೆ ಇಲ್ಲ.
ಹೌದ್ ಹೌದು.
ಒಂದು ನಾಣ್ಯದ ಮುಖಗಳು ಇದ್ದಂಗ ಅಂತ ನಮ್ಮ ಹುಡುಗ ಹೇಳ್ಯಾನ ನಾವು.
ಹೇಳ್ಯಾರಲ್ರಪ್ಪ ನಮ್ಮ ಹುಡುಗ.
ಇಲ್ಲೊಂದು ಮಾತು ಕೇಳ್ತೀನಿ ನಾನು ಸರ್ ಅವರಿಗೆ.
ಯಾನ್ ಕೇಳ್ತೀರಿ ಮಾತಾ?
ನಮ್ಮ ಪಾಲರೇ ದೇವರದ.
ಐತಿ.
ಏನು ದೇವರದಿಂದ ಗುರು ಹುಟ್ಟ್ಯಾನೋ ಏನು ಗುರುವಿನಿಂದ ದೇವರು ಹುಟ್ಟ್ಯಾನೋ?
ಹಾ, ಇದು ಒಂದೇ ಹೇಳ್ದವ್ರು.
ಇದು ಒಂದೇ. ದೇವರದಿಂದ ಗುರು ಹುಟ್ಟ್ಯಾನೋ ಏನು ಗುರುವಿನಿಂದ ದೇವರು ಹುಟ್ಟ್ಯಾನೋ?
ಏನು ಗುರುವಿಗೆ ದೇವ್ರು ಹೊಡ್ಸ್ಯಾನು, ದೇವರಿಗೆ ಗುರು ಹೊಡ್ಸ್ಯಾನು? ಹಾ.
ಜಗತ್ತಿನೊಳಗ ದೇವರು ಶ್ರೇಷ್ಠ ಅದಾನ.
ಅದಾನ ಅದಾನ.
ಅದಕಡೆ ನಮ್ಮ ಹುಡುಗ ಹೇಳ್ತಾ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವಂತ ಗಾಳಿಯು ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ.
ಹೌದು.
ನಿಮ್ಮ ದಾನವನ್ನುಂಡು ಬೊಗಳುವ ಪುಣ್ಯಗಳನ್ನು ಏನಂಬೆ ಕಾಣಲಾವ ರಾಮನಾಥ ಅಂತೇಳಿ ಜೇಡರ ದಾಸಿ ಮನೆಯವರು ಹೇಳಿದ್ರು.
ಹೇಳಲ್ರಿಪ್ಪ ಈ ಮಾತಾ.
ಒಂದು ಹುಲ್ಲು ಕಡ್ಡಿ ಸಹಿತ ಎಳಗಿಡಬೇಕಾದ್ರ ದೇವ್ರ ಕಾರಣ ಅದಾನ.
ಹೌದು.
ಕಲ್ಲಿನೊಳಗ ಕಪ್ಪಿಗೆ ಸಹಿತ ಆಹಾರ ನೀಡವ ದೇವರೇ ಕಾರಣ ಅದಾನ.
ಹೌದು ಹೌದು.
ಇಲ್ಲಿ ನಿಮ್ಮ ಗುರು ಕಾರಣ ಅಲ್ಲ.
ಅಲ್ಲ.
ಕಲ್ಲಾಗಿದ್ದಿದ ಕಪ್ಪಿಗೆ ಸಹಿತ ನನ್ನ ಅಪ್ಪ ದೇವರ ಆಹಾರ ನೀಡ್ತಾನಂದ್ರ ಎಷ್ಟು
ಪವಾಡ ಇದ್ದಿರ್ಬೇಕು.
ಎಷ್ಟು ಶಕ್ತಿ ಇದ್ದಿರ್ಬೇಕು ನನ್ನ ದೇವ್ರ ಬಲ್ಯಾಕ.
ಹೌದು ಹೌದು.
ಜಗತ್ತಿನೊಳಗ ದೇವ್ರ ಅನ್ನೋದು ಶ್ರೇಷ್ಠ ಅದ.
ಹೌದು.
ಮಾತೃ ದೇವೋ ಭವ, ಪಿತೃ ದೇವೋ ಭವ ಅಂತೇಳಿ ಕರೆದಾರ.
ಏನು ಮಾತು?
ನಾ ಹುಟ್ಟಿ ಬರ್ಬೇಕಾದ್ರೂ ತಾಯಿ ತಂದೆ ದೇವ್ರೇ ಕಾರಣ ಅದಾರ.
ಹೌದು.
ಮಾಸ್ತರ, ನೀಟ್ ನಿಂದ ಸರ್ವಿರಿಟ್ಟು ದಮ್ಮಗ್ಯದಲ್ಲ, ನೀ ಹುಟ್ಟಿ ಬರ್ಬೇಕಾದ್ರ ತಾಯಿ ತಂದಿನೇ ಕಾರಣ ಅದಾರ, ದೇವ್ರೇ ಕಾರಣ ಅದಾರಪ್ಪ.
ಹೌದು.
ಗುರು ಕಾರಣ ಇಲ್ಲ.
ಹೌದು ಹೌದು.
ಯಾಕೋ ಮತ್ತೆ?
ಯಾಕೋ ಹುಲಿ?
ನಿಮ್ಮ ಮೇಳದನವ್ರೇ ಬಂದು ನಮ್ಮ ತಾಳಿ ಹೊಡಿತಾನಂದ್ರೆ ತಿಳ್ಕೊಂಡ್ ಬಿಡ್ರಿ ನಾ ಎಷ್ಟು.
ಹೌದು.
ಮಂತರ ಕಡಿ.